ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಮ್ಮ ಭಾರತ ಬಾಂಗ್ಲಾದೇಶಕ್ಕೆ ಒಂದು ಭರ್ಜರಿ ಶಾಕ್ ಅನ್ನ ಕೊಟ್ಟಿದೆ. ಇದು ಯಾವುದೋ ಸಣ್ಣ ಪುಟ್ಟ ಶಾಕ್ ಅಲ್ಲ, ಬರೋಬ್ಬರಿ ಇಪ್ಪತ್ತೆಂಟು ಕೋಟಿ ರೂಪಾಯಿ ನಷ್ಟದ ಶಾಕ್. ಏನಿದು ಸುದ್ದಿ? ಯಾಕೆ ಭಾರತ ಈ ನಿರ್ಧಾರವನ್ನ ತಗೊಳ್ತು? ಇದರಿಂದ ನಮ್ಮ ಈಶಾನ್ಯ ರಾಜ್ಯಗಳಿಗೆ ಏನ್ ಲಾಭ? ಬಾಂಗ್ಲಾದೇಶ ಯಾಕೆ ಬೆಚ್ಚಿ ಬಿದ್ದಿದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇವತ್ತಿನ ಈ ವಿಡಿಯೋದಲ್ಲಿದೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದರಲ್ಲಿ ಬರೀ ಬಿಸ್ನೆಸ್ ಇಲ್ಲ, ರಾಜಕೀಯ ಇದೆ, ತಂತ್ರಜ್ಞಾನ ಕೂಡ ಇದೆ ಮತ್ತು ಆತ್ಮನಿರ್ಭರ ಭಾರತದ ಅಸಲಿ ತಾಕತ್ತಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಒಂದು ಲೈನ್ನಲ್ಲಿ ಸುದ್ದಿ ಏನು ಅಂತ ಹೇಳ್ಬಿಡ್ತೀನಿ. ಭಾರತದ ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಕಂಪನಿ BSNL ಬಾಂಗ್ಲಾದೇಶದಿಂದ ಇಂಟರ್ನೆಟ್ ಬ್ಯಾಂಡ್ವಿಡ್ತ್ ಆಮದು ಮಾಡಿಕೊಳ್ಳೋ ಒಪ್ಪಂದವನ್ನ ಸಂಪೂರ್ಣವಾಗಿ ನಿಲ್ಲಿಸಿದೆ. ಇನ್ಮುಂದೆ ನಮಗೆ ನಿಮ್ಮ ಇಂಟರ್ನೆಟ್ ಬೇಕಾಗಿಲ್ಲ, ಧನ್ಯವಾದಗಳು ಅಂತ ಸೀದಾ ಸಾದಾ ಹೇಳ್ಬಿಟ್ಟಿದ್ದಾರೆ. ಈ ಒಂದು ನಿರ್ಧಾರದಿಂದ ಬಾಂಗ್ಲಾದೇಶದ ಸರ್ಕಾರಿ company Bangladesh submarine cable company limited ಅಂದ್ರೆ ಬಿಎಸ್ಸಿಸಿಎಲ್ಗೆ ಪ್ರತಿ ವರ್ಷ ಆಗ್ತಾಗಿದ್ದ ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಆದಾಯಕ್ಕೆ ಕತ್ತರಿ ಬಿದ್ದಿದೆ. ಅಕ್ಟೋಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಒಪ್ಪಂದ ಅಧಿಕೃತವಾಗಿ ಅಂತ್ಯಗೊಂಡಿದೆ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರಬೇಕು. ಒಂದು ನಿಮಿಷ, ಭಾರತ ಇಂಟರ್ನೆಟ್ ವಿಷಯದಲ್ಲಿ ಜಗತ್ತಿಗೆ ಲೀಡರ್, ನಾವ್ಯಾಕೆ ಪುಟ್ಟ ದೇಶವಾದ ಬಾಂಗ್ಲಾದೇಶದಿಂದ ಇಂಟರ್ನೆಟ್ ಅನ್ನ ಆಮದು ಮಾಡ್ಕೊಳ್ಬೇಕಿತ್ತು? ಸ್ನೇಹಿತರೆ, ಇದಕ್ಕೆ ಕಾರಣ ನಮ್ಮ ಭಾರತದ ಭೌಗೋಳಿಕ ರಚನೆ. ನಮ್ಮ ಈಶಾನ್ಯ ರಾಜ್ಯಗಳಾದ ತ್ರಿಪುರಾ, ಮಿಜೋರಾಂ, ಮಣಿಪುರ, ನಾಗಾಲ್ಯಾಂಡ್, ಈ ಸೆವೆನ್ ಸಿಸ್ಟರ್ಸ್ ಇದೆಯಲ್ಲ, ಇವು ಭಾರತದ ಮುಖ್ಯ ಭೂಭಾಗದೊಂದಿಗೆ ಒಂದು ಸಣ್ಣ ಸಿಲಿಗುರಿ ಕಾರಿಡಾರ್ ಅಥವಾ ಚಿಕನ್ ಸ್ನೆಕ್ ಮೂಲಕ ಸಂಪರ್ಕವನ್ನು ಹೊಂದಿವೆ. ಹಿಂದೆ ಅಂದ್ರೆ ಸುಮಾರು ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರಕ್ಕಿಂತ ಮೊದಲು ನಮ್ಮ ಮುಂಬೈ ಅಥವಾ ಚೆನ್ನೈಯಲ್ಲಿ ಲ್ಯಾಂಡ್ ಆಗುವ ಅಂತಾರಾಷ್ಟ್ರೀಯ ಸಬ್ಮರೀನ್ ಕೇಬಲ್ಗಳಿಂದ ಇಂಟರ್ನೆಟ್ ಅನ್ನ ಆಪ್ಟಿಕಲ್ ಫೈಬರ್ ಮೂಲಕ ಕಲ್ಕತ್ತಾವನ್ನ ದಾಟಿ ಆ ಇಕ್ಕಟ್ಟಾದ ಸಿಲಿಗುರಿ ಕಾರಿಡಾರ್ ಮೂಲಕ ಈಶಾನ್ಯ ರಾಜ್ಯಗಳಿಗೆ ತಲುಪಿಸೋದು ಬಹಳ ಕಷ್ಟದ ಮತ್ತು ದುಬಾರಿ ಕೆಲಸವಾಗಿತ್ತು. ಪದೇ ಪದೇ ಕೇಬಲ್ ಕಟ್ಟಾಗೋದು, ಸ್ಪೀಡ್ ಕಡಿಮೆ ಇರೋದು ದೊಡ್ಡ ತಲೆನೋವಾಗಿತ್ತು. ಆಗ ಒಂದು ಸುಲಭದ ದಾರಿ ಕಾಣಿಸಿದ್ದು, ಅದೇ ಬಾಂಗ್ಲಾದೇಶ. ಬಾಂಗ್ಲಾದೇಶದ ಕಾಕ್ಸ್ ಬಜಾರ್ನಲ್ಲಿ internet submarine cable landing station ಇತ್ತು. ಅಲ್ಲಿಂದ ನಮ್ಮ ತ್ರಿಪುರದ ರಾಜಧಾನಿ ಅಗರ್ತಾಲ ಕೇವಲ ಕೆಲವೇ ಕೆಲವು ಕಿಲೋಮೀಟರ್ಗಳು. ಹಾಗಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಂದಿನ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರ ನಡುವೆ ಒಂದು ಐತಿಹಾಸಿಕ ಒಪ್ಪಂದ ಆಯಿತು. BSNL ಮತ್ತು ಬಾಂಗ್ಲಾದೇಶದ ಬಿಎಸ್ಸಿಸಿಎಲ್ ನಡುವೆ ಒಪ್ಪಂದಕ್ಕೆ ಸಹಿ ಬಿತ್ತು. ಎರಡ್ ಸಾವಿರದ ಹದಿನಾರರಿಂದ ಬಾಂಗ್ಲಾದೇಶದ ಕಾಕ್ಸ್ ಬಜಾರ್ನಿಂದ ಇಂಟರ್ನೆಟ್ ಅಕೌರಾ ಗಡಿ ಮೂಲಕ ನಮ್ಮ ತ್ರಿಪುರಾಗೆ ಬರಲು ಶುರುವಾಯಿತು. ಮೊದಲು ಟೆನ್ ಜಿಬಿಪಿಎಸ್ನಿಂದ ಶುರುವಾದ ಈ ಡೀಲ್ ನಂತರ twenty G B P S, forty G B P S ಹೀಗೆ ಹೆಚ್ಚುತ್ತಲೇ ಹೋಯಿತು. ಇದರಿಂದ ನಮ್ಮ ಈಶಾನ್ಯ ರಾಜ್ಯಗಳಿಗೆ, ವಿಶೇಷವಾಗಿ ತ್ರಿಪುರಾಗೆ ಹೈ ಸ್ಪೀಡ್ ಮತ್ತು ಸ್ಥಿರವಾದ ಇಂಟರ್ನೆಟ್ ಸಿಕ್ತು. ಬಾಂಗ್ಲಾದೇಶಕ್ಕೂ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಆದಾಯ ಬಂತು. ಇದು ವಿನ್ ವಿನ್ ಪರಿಸ್ಥಿತಿಯಾಗಿತ್ತು. ಹೀಗೆ ಎಲ್ಲವೂ ಚೆನ್ನಾಗೇ ಇತ್ತು. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಆಟ ಸಂಪೂರ್ಣವಾಗಿ ಬದಲಾಗಿದೆ. ಭಾರತ ಈಗ ನಮಗೆ ನಿಮ್ಮ ಇಂಟರ್ನೆಟ್ ಬೇಡ ಅಂತ ಹೇಳಲು ಎರಡು ಮುಖ್ಯ ಕಾರಣಗಳಿವೆ. ಇದಕ್ಕೆ ಮೊದಲನೇ ಮತ್ತು ಅತ್ಯಂತ ಪ್ರಮುಖ ಕಾರಣ ಅಂದ್ರೆ ಭಾರತ ಈಗ ಸ್ವಾವಲಂಬಿಯಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಹದಿನಾರರ ಭಾರತ ಬೇರೆ, ಎರಡ್ ಸಾವಿರದ ಇಪ್ಪತ್ತೈದರ ಭಾರತವೇ ಬೇರೆ. ಕಳೆದ ಎಂಟರಿಂದ ಒಂಬತ್ತು ವರ್ಷಗಳಲ್ಲಿ ಭಾರತ ಸರ್ಕಾರವು ಈಶಾನ್ಯ ರಾಜ್ಯಗಳನ್ನ ಭಾರತದ ಮುಖ್ಯ ಭೂಭಾಗದೊಂದಿಗೆ ಸಂಪೂರ್ಣವಾಗಿ ಜೋಡಿಸಲು ಸಾವಿರಾರು ಕೋಟಿ ರೂಪಾಯಿಗಳನ್ನ ಹೂಡಿಕೆ ಮಾಡಿದೆ. ಬಿಎಸ್ಎನ್ಎಲ್ ಮತ್ತು ಇತರ ಖಾಸಗಿ ಕಂಪನಿಗಳು ಈಗ ತಮ್ಮದೇ ಆದ ಆಪ್ಟಿಕಲ್ ಫೈಬರ್ ಕೇಬಲ್ಗಳನ್ನ ಈಶಾನ್ಯದ ಮೂಲೆ ಮೂಲೆಗೂ ಎಳೆದಿವೆ. ಮೊದಲು ಕಷ್ಟಕರವಾಗಿದ್ದ ಸಿಲಿಗುರಿ ಕಾರಿಡಾರ್ ಮಾರ್ಗವನ್ನ ಈಗ ಅಗಾಧವಾಗಿ ಅಪ್ಗ್ರೇಡ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಭಾರತ ಈಗ ಕೇವಲ ಮುಂಬೈ ಮತ್ತು ಚೆನ್ನೈ ಮೇಲೆ ಅವಲಂಬಿತವಾಗಿಲ್ಲ. ಗೂಗಲ್ನಂತಹ ದೈತ್ಯ ಕಂಪನಿಗಳು ಕೂಡ ವಿಶಾಖಪಟ್ಟಣಂ ಅಥವಾ ವೈಜಾಗ್ನಲ್ಲಿ ತಮ್ಮ ಹೊಸ ಸಬ್ಮರೀನ್ ಕೇಬಲ್ಗಳನ್ನು ಲ್ಯಾಂಡ್ ಮಾಡ್ತಾ ಇವೆ. ವಿಶಾಖಪಟ್ಟಣಂನಿಂದ ಈಶಾನ್ಯ ರಾಜ್ಯಗಳಿಗೆ ಇಂಟರ್ನೆಟ್ ತಲುಪಿಸೋದು ಚೆನ್ನೈಗಿಂತಲೂ ಸುಲಭವಾಗಿದೆ. ಸರಳವಾಗಿ ಹೇಳಬೇಕು ಅಂದ್ರೆ ಬಾಂಗ್ಲಾದೇಶದಿಂದ ಇಂಟರ್ನೆಟ್ ತರಿಸಿಕೊಳ್ಳೋದು ಬಿಎಸ್ಎನ್ಎಲ್ಗೆ ಈಗ ದುಬಾರಿಯಾಗಿದೆ. ಅದಕ್ಕಿಂತ ಕಡಿಮೆ ಖರ್ಚಲ್ಲೇ ನಮ್ಮದೇ ದೇಶದ ನೆಟ್ವರ್ಕ್ ಮೂಲಕ, ನಮ್ಮದೇ ಕೇಬಲ್ ಮೂಲಕ ಈಶಾನ್ಯಕ್ಕೆ ಇಂಟರ್ನೆಟ್ ಕೊಡೋದು ಬಿಎಸ್ಎನ್ಎಲ್ಗೆ ಈಗ ಸಾಧ್ಯವಾಗಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಬಿಎಸ್ಎನ್ಎಲ್ ಈಗಾಗಲೇ ಸಾವಿರಾರು ಕೋಟಿ ನಷ್ಟದಲ್ಲಿದೆ. ಅದು ತನ್ನ ಖರ್ಚುಗಳನ್ನ ಕಡಿಮೆ ಮಾಡಲು ನೋಡ್ತಾಗಿದೆ. ಹೀಗಾಗಿ ಆರ್ಥಿಕ ಮತ್ತು ತಾಂತ್ರಿಕ ದೃಷ್ಟಿಯಿಂದ ಬಾಂಗ್ಲಾದೇಶದೊಂದಿಗಿನ ಈ ಒಪ್ಪಂದ ಬಿಎಸ್ಎನ್ಎಲ್ಗೆ ಈಗ ಬೇಕಾಗೇ ಇಲ್ಲ. ಇದು ಆತ್ಮನಿರ್ಭರ ಭಾರತದ ಅತಿದೊಡ್ಡ ಉದಾಹರಣೆ. ನಮ್ಮ ಈಶಾನ್ಯ ರಾಜ್ಯಗಳು ಇಂಟರ್ನೆಟ್ಗಾಗಿ ಇನ್ಮುಂದೆ ಯಾವುದೇ ಬೇರೆ ದೇಶದ ಮೇಲೆ ಅವಲಂಬಿತವಾಗಬೇಕಾದ ಅವಶ್ಯಕತೆಯೇ ಇಲ್ಲ. ಆದ್ರೆ ಬಿಎಸ್ಎನ್ಎಲ್ ಈ ಒಪ್ಪಂದವನ್ನ ನಿಲ್ಲಿಸೋಕೆ ತಾಂತ್ರಿಕ ಕಾರಣ ಒಂದೇ ಅಲ್ಲ, ಇದರ ಹಿಂದೆ ಒಂದು ದೊಡ್ಡ ರಾಜಕೀಯ ಸಂದೇಶವೂ ಅಡಗಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ರಾಜಕೀಯ ಸ್ಥಿತ್ಯಂತರವಾಗಿದೆ. ಭಾರತದೊಂದಿಗೆ ಅತ್ಯುತ್ತಮ ಸ್ನೇಹ ಹೊಂದಿದ್ದ ಶೇಖ್ ಹಸೀನ್ ಅವರ ಸರ್ಕಾರ ಹೋಗಿ ಈಗ ಮೊಹಮ್ಮದ್ ಯೂನುಸ್ ನೇತೃತ್ವದ ಮಧ್ಯಂತರ ಸರ್ಕಾರ ಆಡಳಿತದಲ್ಲಿದೆ. ಈ ಹೊಸ ಸರ್ಕಾರ ಬಂದಾಗಿನಿಂದ ಭಾರತ ಮತ್ತು ಬಾಂಗ್ಲಾದೇಶದ ಸಂಬಂಧದಲ್ಲಿ ಸ್ವಲ್ಪ ಬಿರುಕು ಕಾಣಿಸಲು ಶುರುವಾಗಿದೆ. ಈ ಹೊಸ ಸರ್ಕಾರವು ಚೀನಾದ ಕಡೆಗೆ ಹೆಚ್ಚು ಒಲವನ್ನ ತೋರಿಸ್ತಾಗಿದೆ ಮತ್ತು ಭಾರತ ವಿರೋಧಿ ನಿಲುವುಗಳನ್ನ ತೆಗೆದುಕೊಳ್ತಾಗಿದೆ ಎಂಬ ಆರೋಪಗಳು ಬಲವಾಗಿ ಕೇಳಿ ಬರ್ತಾಗಿವೆ. ಇದಕ್ಕೆ ಒಂದು ಉದಾಹರಣೆ ಬೇಕು ಅಂದ್ರೆ ಸ್ನೇಹಿತರೆ, ನಾವು ಮಾತ್ರ ಬಾಂಗ್ಲಾದೇಶದಿಂದ ಇಂಟರ್ನೆಟ್ ಅನ್ನ ತರಿಸಿಕೊಳ್ತಾ ಇರಲಿಲ್ಲ. ಬಾಂಗ್ಲಾದೇಶದ ಕೆಲವು ಭಾಗಗಳಿಗೆ, ವಿಶೇಷವಾಗಿ ಪಶ್ಚಿಮದ ಭಾಗಗಳಿಗೆ ಭಾರತದಿಂದಲೂ ಇಂಟರ್ನೆಟ್ ಪೂರೈಕೆಯಾಗ್ತಾಗಿತ್ತು. ಬಾಂಗ್ಲಾದೇಶಕ್ಕೆ ತನ್ನ ಒಟ್ಟು ಅಗತ್ಯದ ಬಹುಪಾಲು ಇಂಟರ್ನೆಟ್ ಭಾರತದ ಮೂಲಕವೇ ಬೇಕು. ಆದ್ರೆ ಈ ಹೊಸ ಸರ್ಕಾರ ಬಂದ ತಕ್ಷಣ ಏನ್ ಮಾಡ್ತು ಗೊತ್ತಾ? ಅವರು ನಾವು ಭಾರತದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡ್ತೇವೆ ಅಂತ ಘೋಷಿಸಿದ್ರು. ಭಾರತದಿಂದ ಆಮದು ಮಾಡಿಕೊಳ್ತಾ ಇದ್ದ ಇಂಟರ್ನೆಟ್ ಮೇಲೆ ಐವತ್ತು ಪರ್ಸೆಂಟ್ ಕ್ಯಾಪ್ ಅಥವಾ ಮಿತಿಯನ್ನ ಹಾಕಿದ್ರು. ಅಂದ್ರೆ ನಿಮ್ಮಿಂದ ನಮಗೆ ಅರ್ಧ ಮಾತ್ರ ಸಾಕು, ಉಳಿದಿದ್ದನ್ನ ನಾವು ಬೇರೆ ಕಡೆಯಿಂದ ನೋಡಿಕೊಳ್ತೇವೆ ಎಂಬ ಸಂದೇಶವನ್ನ ಕೊಟ್ರು. ಅವ್ರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಹೊಸ ಸಬ್ಮರೀನ್ ಕೇಬಲ್ ತಂದು ಭಾರತದ ಮೇಲಿನ ಅವಲಂಬನೆಯನ್ನ ಸಂಪೂರ್ಣವಾಗಿ ನಿಲ್ಲಿಸೋದು ಅವರ ಪ್ಲಾನ್ ಆಗಿತ್ತು. ಈಗ ಭಾರತದ ಸರದಿ. ಬಾಂಗ್ಲಾದೇಶವು ಭಾರತದಿಂದ ಇಂಟರ್ನೆಟ್ ಅನ್ನ ತೆಗೆದುಕೊಳ್ಳೋದನ್ನ ಕಡಿಮೆ ಮಾಡಿದಾಗ ಭಾರತ ಸುಮ್ಮನೆ ಕೂರ್ಲಿಲ್ಲ. ಭಾರತ ಕೂಡ ಒಂದು ಕೌಂಟರ್ ಮೂವ್ ಅನ್ನ ಮಾಡಿದೆ. ಬಾಂಗ್ಲಾದೇಶ ಕೇವಲ ಐವತ್ತು ಪರ್ಸೆಂಟ್ ಕಡಿತ ಮಾಡಿತ್ತು. ಆದ್ರೆ ಭಾರತ ನೋಡಿ, ನೀವು ಐವತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಿಲ್ಸೇ ಬಿಡ್ತೇವೆ ಅಂತ ತೋರಿಸಿದೆ. ಬಿಎಸ್ಎನ್ಎಲ್ ಒಪ್ಪಂದವನ್ನ ನವೀಕರಿಸಲು ನಿರ್ಧರಿಸಿದ್ದೇ ಇದಕ್ಕೆ ಸಾಕ್ಷಿಯಾಗಿದೆ. ಇದು ಭಾರತದ ಹೊಸ ವಿದೇಶಾಂಗ ನೀತಿ. ನೀವು ನಮಗೆ ಗೌರವವನ್ನ ಕೊಟ್ರೆ ನಾವು ನಿಮಗೆ ಗೌರವವನ್ನ ಕೊಡ್ತೇವೆ. ನೀವು ನಮ್ಮ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿ ನಡೆದರೆ ನಾವು ಕೂಡ ನಮ್ಮ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳಲು ಹಿಂಜರಿಯೋದಿಲ್ಲ ಎಂಬ ಬಹಳ ಸ್ಪಷ್ಟ ಮತ್ತು ಕಠಿಣ ಸಂದೇಶವನ್ನ ಭಾರತ ಈಗ ಬಾಂಗ್ಲಾದೇಶಕ್ಕೆ ರವಾನಿಸಿದೆ. ಸ್ನೇಹಿತರೆ, ಇದರಿಂದಾಗೋ ಪರಿಣಾಮಗಳೇನು ಮತ್ತು ಈ ಒಂದು ನಿರ್ಧಾರದಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದನ್ನ ನೋಡೋದಾದ್ರೆ, ಮೊದಲ ಮತ್ತು ನೇರ ಪರಿಣಾಮ ಆಗೋದು ಬಾಂಗ್ಲಾದೇಶಕ್ಕೆ. ಅವರ ಸರ್ಕಾರಿ ಟೆಲಿಕಾಂ ಕಂಪನಿ ಬಿಎಸ್ಸಿಸಿಎಲ್ಗೆ ಬರ್ತಾ ಇದ್ದಂತಹ ವಾರ್ಷಿಕ ಇಪ್ಪತ್ತೆಂಟು ಕೋಟಿ ರೂಪಾಯಿ ಆದಾಯ ಒಂದೇ ಏಟಿಗೆ ನಿಂತು ಹೋಗಿದೆ. ಬಾಂಗ್ಲಾದೇಶ ಸದ್ಯ ತೀವ್ರ ಆರ್ಥಿಕ ಸಂಕಷ್ಟದಲ್ಲಿದೆ. ಇಂತಹ ಸಮಯದಲ್ಲಿ ಖಚಿತವಾಗಿ ಬರ್ತಾ ಇದ್ದ ಈ ದೊಡ್ಡ ಮೊತ್ತದ ಆದಾಯವನ್ನ ಕಳೆದುಕೊಳ್ಳೋದು ಅವರಿಗೆ ದೊಡ್ಡ ಹೊಡೆತವೇ ಸರಿ. ಭಾರತದ ಈ ನಡೆ ಬಾಂಗ್ಲಾದೇಶವನ್ನ ನಿಜಕ್ಕೂ ಬೆಚ್ಚಿ ಬೀಳಿಸಿದೆ. ಬಿಎಸ್ಎನ್ಎಲ್ ಬಾಂಗ್ಲಾದೇಶದಿಂದ ಇಂಟರ್ನೆಟ್ ಅನ್ನ ನಿಲ್ಲಿಸಿದೆ. ನಮ್ಮ ತ್ರಿಪುರಾ, ಮಿಜೋರಾಂ ಜನರಿಗೆ ಇಂಟರ್ನೆಟ್ ನಿಂತು ಹೋಗುತ್ತಾ, ಸ್ಪೀಡ್ ಕಡಿಮೆ ಆಗುತ್ತಾ ಅಂತ ನೀವು ಕೇಳಿದ್ರೆ ಖಂಡಿತ ಇಲ್ಲ. ಒಂದು ಸೆಕೆಂಡ್ ಕೂಡ ಇಂಟರ್ನೆಟ್ ನಿಲ್ಲೋದೇ ಇಲ್ಲ. ಯಾಕಂದ್ರೆ ನಾನು ಮೊದಲೇ ಹೇಳಿದ ಹಾಗೆ ಬಿಎಸ್ಎನ್ಎಲ್ ಈಗಾಗಲೇ ತನ್ನದೇ ಆದ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಭಾರತದ ಒಳಗಿನಿಂದಲೇ ಚೆನ್ನೈ ಮತ್ತು ವೈಜಾಗ್ ಮೂಲಕ ಹೈ ಸ್ಪೀಡ್ ಆಪ್ಟಿಕಲ್ ಫೈಬರ್ ಸಂಪರ್ಕವನ್ನ ಈಶಾನ್ಯಕ್ಕೆ ನೀಡಲಾಗ್ತಾಗಿದೆ. ಅಷ್ಟೇ ಅಲ್ಲ, ಬಿಎಸ್ಎನ್ಎಲ್ ಹೊರತಾಗಿ ಜಿಯೋ ಮತ್ತು ಏರ್ಟೆಲ್ನಂತಹ ಖಾಸಗಿ ಕಂಪನಿಗಳು ಈಗಾಗಲೇ ತಮ್ಮದೇ ಆದ ಬಲಿಷ್ಠ ನೆಟ್ವರ್ಕ್ ಅನ್ನ ಈಶಾನ್ಯದಲ್ಲಿ ಹೊಂದಿವೆ. ಈಶಾನ್ಯದ ಬಹುತೇಕ ಜನರು ಈಗ ಖಾಸಗಿ ಆಪರೇಟರ್ಗಳನ್ನೇ ಬಳಸ್ತಾಗಿದ್ದಾರೆ. ಹಾಗಾಗಿ ಜನಸಾಮಾನ್ಯರಿಗೆ ಇದರಿಂದ ಯಾವುದೇ ತೊಂದರೆಯಾಗೋದಿಲ್ಲ. ಬದಲಾಗಿ ನಮ್ಮ ಈಶಾನ್ಯ ರಾಜ್ಯಗಳು ಇಂಟರ್ನೆಟ್ನಂತಹ ಸೂಕ್ಷ್ಮ ವಿಷಯಕ್ಕೆ ಇನ್ನೊಂದು ದೇಶದ ಮೇಲೆ ಅವಲಂಬಿತವಾಗೋದು ತಾಂತ್ರಿಕವಾಗಿ ಮತ್ತು ವ್ಯೂಹಾತ್ಮಕವಾಗಿ ಕೊನೆಗೊಂಡಿದೆ. ಇದು ಭಾರತದ ಸಾರ್ವಭೌಮತೆಗೆ ಸಿಕ್ಕ ದೊಡ್ಡ ಜಯ. ಸ್ನೇಹಿತರೆ, ಈ ಇಡೀ ಘಟನೆ ನಮಗೆ ಏನ್ ಹೇಳುತ್ತೆ ಅಂದ್ರೆ, ಇದು ಕೇವಲ ಒಂದು ಟೆಲಿಕಾಂ ಒಪ್ಪಂದದ ಅಂತ್ಯವಲ್ಲ. ಇದು ಮೂರು ವಿಷಯಗಳನ್ನ ಸ್ಪಷ್ಟಪಡಿಸ್ತಾಗಿದೆ. ಮೊದಲನೇದು ಭಾರತದ ತಾಂತ್ರಿಕ ಸ್ವಾವಲಂಬನೆ. ನಮ್ಮ ದೇಶದ ಯಾವುದೇ ಮೂಲೆಗೆ ಸಂಪರ್ಕವನ್ನ ಕಲ್ಪಿಸಲು ನಮಗೆ ಬೇರೆ ದೇಶದ ಸಹಾಯ ಇನ್ನು ಮುಂದೆ ಬೇಕಾಗಿಲ್ಲ. ಇನ್ನು ಎರಡನೇದು ಆರ್ಥಿಕ ನಿರ್ಧಾರ. ಬಿಎಸ್ಎನ್ಎಲ್ ನಂತಹ ಕಂಪನಿಗಳು ಈಗ ಲಾಭ ನಷ್ಟದ ಲೆಕ್ಕಾಚಾರವನ್ನ ಹಾಕಿ ದುಬಾರಿ ಒಪ್ಪಂದಗಳನ್ನ ಮುಲಾಜಿಲ್ಲದೆ ಕೈಬಿಡ್ತಾಗಿವೆ. ಇನ್ನು ಬಲಿಷ್ಠ ವಿದೇಶಾಂಗ ನೀತಿ. ಭಾರತವು ನೆರೆಹೊರೆಯವರು ಮೊದಲು ಎಂಬ ನೀತಿಯನ್ನ ಪಾಲಿಸ್ತಾಗಿದೆ. ಆದ್ರೆ ಯಾವುದೇ ದೇಶವು ಭಾರತ ವಿರೋಧಿ ನಿಲುವನ್ನ ತೆಗೆದುಕೊಂಡ್ರೆ ಅದಕ್ಕೆ ತಕ್ಕ ಉತ್ತರವನ್ನ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ನೀಡಲು ಭಾರತ ಸಿದ್ಧವಾಗಿದೆ ಎಂಬುದರ ಸ್ಪಷ್ಟ ಸಂದೇಶವಿದು.
ಬಾಂಗ್ಲಾದೇಶ ಶುರು ಮಾಡಿದ ಆಟವನ್ನ ಭಾರತ ಬಹಳ ಸ್ಮಾರ್ಟ್ ಆಗಿ ಮುಗಿಸಿದೆ. ಇದರಿಂದ ಬಾಂಗ್ಲಾದೇಶಕ್ಕೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ನಷ್ಟವಾಗಿದೆ. ಭಾರತದ ಈಶಾನ್ಯ ರಾಜ್ಯಗಳು ಆತ್ಮನಿರ್ಭರವಾಗಿವೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತದ ಈ ನಿರ್ಧಾರ ಸರಿಯಾಗಿದೆಯಾ? ಬಾಂಗ್ಲಾದೇಶದ ಹೊಸ ಸರ್ಕಾರಕ್ಕೆ ಇದು ಬೇಕಿತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.